Good evening everyone, welcome back to Janu all in one YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಚಿಕನ್ ಗ್ರೇವಿ ಅಥವಾ ಕೊಲ್ಲಾಪುರಿ ಚಿಕನ್ ಹೇಗೆ ಮಾಡೋದೆಂದು ಈ ವಿಡಿಯೋದ ಮುಖಾಂತರ ನೋಡೋಣ. ಪೂರ್ತಿ ವಿಡಿಯೋ ನೋಡಿ ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ವಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
Welcome to my channel. ನಾ ಡ್ರಾಯಿಂಗ್ ಹೆಂಗ್ ಮಾಡತ್ತಿದ್ದೇನೆ ನೋಡ್ರಿ. ನಮ್ಮ ಮನ್ಯಾಗ ಇವತ್ತ ಚಿಕನ್ ಮಾಡಿದ್ದಾರೆ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡ್ರಿ.
ನೋಡಿ, ಈ ಥರ ಸ್ಪೈಸಿ ಆದ ಕೊಲ್ಲಾಪುರಿ ಚಿಕನ್ ಹೇಗೆ ಮಾಡೋದೆಂದು ಈ ವಿಡಿಯೋದ ಮೂಲಕ ನೋಡೋಣ. ಮೊದಲು ಈರುಳ್ಳಿ, ಬೇಕಾಗಿರುವ ಸಾಮಗ್ರಿಗಳು: ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಸಿ ಶುಂಠಿ ಮತ್ತು ಒಂದು ಶೂಡಷ್ಟು ಕೊತ್ತಂಬರಿನ ತೆಗೆದುಕೊಳ್ಳಿ. ಈ ಎಲ್ಲ ವೆಜಿಟೇಬಲ್ಸ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಮೊದಲು ಟೊಮ್ಯಾಟೊ, ನಂತರ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಕಟ್ ಮಾಡಿಕೊಳ್ಳಿ. ಒಂದು ಪ್ಯಾನ್ಗೆ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊರಿ. ಮತ್ತು ಒಂದು ಸೈಡಲ್ಲಿ ಚಿಕನನ್ನು ಸ್ವಚ್ಛವಾಗಿ ತೊಳ್ಕೊಳ್ಳಿ. ಈಗ ಕಟ್ ಮಾಡ್ಕೊಂಡಂಥ ಈರುಳ್ಳಿನ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಹೀಗೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೊಂಡು ಆನಿಯನ್ನ ನಾವು ಚಿಕನ್ಗೆ ಹಾಕಿದರೆ ಅದರ ಟೇಸ್ಟೇ ಬೇರೆ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ತೊಳೆದಿಟ್ಕೊಂಡ ಚಿಕನ್ನಿಗೆ ಮ್ಯಾರಿನೇಟ್ ಮಾಡೋಣ. ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮ್ಯಾರಿನೇಟ್ ಆಗಲು ಬಿಡಿ. ನೋಡಿ, ಮ್ಯಾರಿನೇಟ್ ಆದ ಚಿಕನ್ ಹೇಗೆ ಕಾಣಿಸ್ತಿದೆ ಅಂತ. ನಂತರ ಆ ಗೋಲ್ಡನ್ ಬ್ರೌನ್ ಈರುಳ್ಳಿಯನ್ನು ಮಿಕ್ಸಿಗೆ ಹಾಕ್ಕೊಳ್ರಿ. ಒಂದು ಪ್ಯಾನ್ಗೆ ಎಣ್ಣೆ ಮತ್ತು ಚಿಕನ್ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊರಿ. ಬಾಯಿ ಮುಚ್ಚಿ ಫ್ರೈ ಮಾಡ್ಕೊರಿ. ನೋಡಿ, ಗೋಲ್ಡನ್ ಬ್ರೌನ್ ಆನಿಯನ್ಸ್ನ ಹೀಗೆ ಈ ರೀತಿ ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡು ಈಗ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಂಡಿರೋ ಚಿಕನ್ಗೆ ಆ ಈರುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಅದು ಕೂಡ ಕುದಿಯಲು ಬಿಡಿ. ಚೆನ್ನಾಗಿ ಕೈಯಾಡಿಸಿ ಕುದಿಯಲು ಬಿಡಿ. ನಂತರ ನಾವೇನು ಹೆಚ್ಕೊಂಡಿರ್ತಂತೆ ಆಲ್ ವೆಜಿಟೇಬಲ್ಸ್ನ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಸಣ್ಣದಾಗಿ ರುಬ್ಕೊಂಡಾದಮೇಲೆ ನೋಡಿ, ಆನಿಯನ್ ಪೇಸ್ಟ್ ಹಾಕಿದ ನಂತರ ಅದೇ ಮಸಾಲೆ ಎಲ್ಲ ಹೀಗೆ ಹಾಕ್ಕೊಂಡು ಕುದಾಕ್ಬಿಡ್ರಿ. ಕುದ್ದ ನಂತರ ಅದೆಲ್ಲ ಇದು ಮಸಾಲೆ ಕೂಡ ಕುದ್ದು ಹಸಿ ವಾಸನೆ ಹೋಗುವವರೆಗೂ ಕುದಿಸಿ ನಂತರ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಪುಡಿ ಮತ್ತು ಚಿಕನ್ ಮಸಾಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ತಿನ್ನುವರಿದ್ದರೆ ಖಾರನ ಜಾಸ್ತಿ ಹಾಕ್ಕೊಳ್ಳಿ. ಇನ್ನೊಂದೇನು ಆಪ್ಷನ್ ಅಂದರೆ ನೀವು ಇದಕ್ಕೆ ಕೊಬ್ಬರಿ ಕೂಡ ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಕೊಬ್ಬರಿ ಅಷ್ಟು ಹಾಕಿದರೆ ಇಷ್ಟಪಡಲ್ಲ, ಹಾಗಾಗಿ ನಾವು ವಿತೌಟ್ ಕೊಬ್ಬರಿ ಚಿಕನ್ ಗ್ರೇವಿನ ಮಾಡ್ತೀವಿ. ನೋಡಿ, ಲಾಸ್ಟಿಗೆ ಫೈನಲ್ ಆಗಿ ಈ ಥರ ಲುಕ್ ಕಾಣಿಸುತ್ತೆ. ಎಣ್ಣೆ ಬರುವವರೆಗೂ ಕುದಿಸಿ. ಸ್ಪೈಸಿ ಚಿಕನ್ ತಿನ್ನಲು ಸಿದ್ಧವಾಗಿದೆ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.